ಅದೇಕೋ ಅವಳಿಗೆ ಇದ್ದಕ್ಕಿದ್ದಂತೆ ಎಲ್ಲವೂ ನಿರುಮ್ಮಳ, ನಿರಾಳ ಮತ್ತು ಎಲ್ಲವೂ ತಹಬಂದಿಗೆ ಬಂದು ಬಿಟ್ಟವು ಅನಿಸತೊಡಗಿತು. ಅಭ್ಯಾಸವಿಲ್ಲದ್ದರಿಂದ ಕೊಂಚ ಹೊತ್ತು ಲುಂಗಿ ಉಟ್ಟು ಕೂಡುವುದು ಕಿರಿಕಿರಿ ಎನಿಸಿತಾದರೂ ಎದುರಿಗಿರುವವನು ತನ್ನ ದೇಬಲ್ಲವೇ ಅನಿಸಿ ಮೈ ಸಡಿಲ ಬಿಟ್ಟೇ ಕುಳಿತಳು. ಉಹುಂ ದೇಬ್ ಕಣ್ಣೆತ್ತಿ ಕೂಡ ನೋಡಲಿಲ್ಲ. ಅವನದು ಏಟು ತಿಂದ ಹಕ್ಕಿಯಂಥ ಸ್ಥಿತಿಯಾಗಿದೆ. ಪಶ್ಚಾತ್ತಾಪ ಅವನನ್ನ ತಿಂದು ಹಾಕುತ್ತಿದೆ. ಬಗೆಹರಿಯದ ದುಃಖಕ್ಕೆ ಬಿದ್ದಂತಾಗಿದ್ದಾನೆ. ಊರ್ಮಿಳೆಯ ಮುದಲಿಕೆಗೆ ಸಿಕ್ಕು ಛಿದ್ರವಾಗಿರಬಿಟ್ಟಿರಬಹುದು ಅಂದುಕೊಂಡಿದ್ದೆ. ಅವಮಾನದ ತಿರುಗಣೆಗೆ ಬಿದ್ದು ತತ್ತರಿಸುತ್ತಾನೆಂದುಕೊಂಡಿದ್ದೆ. ಅವನಲ್ಲಿನ ಗಂಡಸು ಗಾಯಗೊಂಡಿರಬಹುದೆಂದುಕೊಂಡಿದ್ದೆ. ಆದರೆ ದೇಬುವನ್ನು ತಿಂದು ಹಾಕುತ್ತಿರುವುದು ಪ್ರಾಯಶ್ಚಿತ್ತದ ಭಾವ, ನಿನ್ನಂಥವಳನ್ನೇ ನೋಯಿಸಿದೆನಲ್ಲ ಎಂಬ ಅಳಹಳಿ ಅವನನ್ನು ಮಾಡಿರಬಹುದು, ಅದು ನಿಜ. ಆದರೆ ನಿನಗೆ ಯಾವತ್ತೂ ದ್ರೋಹ ಮಾಡಲಿಲ್ಲ ಪ್ರಾರ್ಥನಾ. ಊರ್ಮಿಳಾ ವಿಷಯದಲ್ಲಿ ಕೂಡ ಅವಳ ಅಮ್ಮು ಮುರಿಯುತ್ತೇನೆಂದು ಹೊರಟೇನೇ ಹೊರತು ನಿನಗೇನೂ ದ್ರೋಹ ಬಗೆದು ಸಂಭ್ರಮಿಸಲು ಸಿದ್ಧನಾಗಿರಲಿಲ್ಲ. ದೇಹದ ವಾಂಛೆಗಳನ್ನು ನಾನು ಯಾವತ್ತಿಗೂ ಅದುಮಿಟ್ಟುಕೊಂಡವನಲ್ಲ. ಆದರೆ ಜಗತ್ತಿನಲ್ಲೇ ನಾನು ಅತ್ಯಂತ ಹೆಚ್ಚಾಗಿ ಪ್ರೀತಿಸುವ ವ್ಯಕ್ತಿಯ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಿನ್ನ ದೇಹ ನನ್ನದಾಗಲೆಂದು ನಾನು ಹಾತೊರೆಯಲಿಲ್ಲ. ದೋಚಿ ತಿನ್ನುವ ಅವಸರ ನನ್ನಲ್ಲಿ ಯಾವತ್ತಿಗೂ ಮೂಡಲಿಲ್ಲ. ಅವತ್ತು ಶಿವಮೊಗ್ಗದಲ್ಲಿ ನೀನು ಆತನ ಪಾದಕ್ಕೆ ಹಣೆಹಚ್ಚಿ ನಮಸ್ಕಾರ ಮಾಡಿದೆ ನೋಡು, ಅಂಥದ್ದೊಂದು ಸಂಪೂರ್ಣ ಪ್ರೀತಿ ನನ್ನದಾಗಬೇಕು ಅಂತ ಆಸೆಪಟ್ಟೆ. ಆಸೆಪಟ್ಟದ್ದು ತಪ್ಪಲ್ಲ. ಆದರೆ ನನ್ನ ಇತರೆ ಕ್ಷುದ್ರ ಆಸೆಗಳನ್ನು ನಾನು ಅದುಮಿಟ್ಟುಕೊಳ್ಳಲಿಲ್ಲ. ಜಲಪಾತಕ್ಕೆ ಎದೆ ತೆರೆಯಬೇಕಾದವನು ಮಳೆ ನೀರಿಗೆ ಕೈಚಾಚಿಬಿಟ್ಟೆ. ಹೆಸರೇ ಗೊತ್ತಿಲ್ಲದ ಮಂಗಳೂರು ಹುಡುಗಿಯೊಂದಿಗೆ ಇದ್ದುದಕ್ಕೆ ಪಶ್ಚಾತ್ತಾಪ ಪಡುತ್ತಿಲ್ಲ. ನಿನ್ನದೊಂದು ಕ್ಷಮೆಯೊಂದಿಗೆ ಅದೆಲ್ಲ ಪಾಪ ತೊಳೆದು ಹೋಗುತ್ತದೆ. ಆದರೆ ಊರ್ಮಿಯ ವಿಷಯದಲ್ಲಿ ನಿನ್ನನ್ನು ನೋಯಿಸಿದೆನಲ್ಲ, ಅದಕ್ಕೆ ಯಾವ ಕ್ಷಮೆ ಇದೆ ಪ್ರಾರ್ಥನಾ? ಕಂಪಿಸುವ ದನಿಯಲ್ಲಿ ದೇಬ್ ಕೇಳುತ್ತಿದ್ದರೆ ಅವನ ಕೆಂಡದುಂಡೆಯಂತಹ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಸುರಿದು ಹೋಗುತ್ತಿತ್ತು. ಎರಡನೆಯ ಜಿನ್ ಮುಗಿಸಿ ಮದ್ಯದ ಬಟ್ಟಲು ಕೆಳಗಿಟ್ಟಳು ಪ್ರಾರ್ಥನಾ. ಮೇಣ ಪೂರ್ತಿಯಾಗಿ ಕರಗಿತು. ಎದುರಿಗಿದ್ದ ಟೀಪಾಯನ್ನು ಬಳಸಿಕೊಂಡು ಹೋಗಿ ದೇಬುಗೆ ತೀರಾ ಹತ್ತಿರವಾಗಿ ನಿಂತಳು. ಅವನ ಕೆದರಿದ ತಲೆಯನ್ನೊಮ್ಮೆ ಮೃದುವಾಗಿ ಸವರಿದಳು. ದೇಬ್ ಬಾಬು, ಗಂಡಸರು ಅಳಕೂಡದು. ನನ್ನನ್ನು ನಿಜಕ್ಕೂ ಅಷ್ಟು ತೀವ್ರವಾಗಿ ಪ್ರೀತಿಸಿದ್ದು ನಿಜವಾ? ಕಡೆ ಸಲ ಕೇಳ್ತಿದ್ದೇನೆ, ಇನ್ನೊಂದು ಸಾರಿಯಾದರೂ ಪ್ರಾಮಾಣಿಕವಾಗಿ ಉತ್ತರ ಕೊಡಿ. ತುಂಬಾ ನೊಂದು ಬಂದಿದ್ದೇನೆ ಅಂದಳು. ಆ ಕೋಣೆಯಲ್ಲಿ ಕಾಲ ಸ್ತಂಭಿಸಿದಂತಾಯಿತು. ದೇಬ್ ತಕ್ಷಣ ಮಾತಾಡಲಿಲ್ಲ. ತನಗೆ ತಾಕಿಕೊಂಡೇ ನಿಂತವಳ ಕಣ್ಣುಗಳನ್ನು ಕ್ಷಣಕಾಲ ದಿಟ್ಟಿಸಿದ. ಸಣ್ಣದೊಂದು ಕಣ್ಣೀರ ಪದರಿನಲ್ಲಿ ಜಿನ್ ಜೋಕಾಲಿ ಚೀಕುತ್ತಿತ್ತು. ಕರಗಲು ಬಾಕಿ ಇರುವುದು ಮೇಣದ ಕೊನೆಯ ಕಣ ಮಾತ್ರ. ಕ್ಷಮಿಸು ಅಂತ ನಿನ್ನನ್ನು ಯಾವತ್ತೂ ಕೇಳುವುದಿಲ್ಲ ಪ್ರಾರ್ಥನಾ. ಆದರೆ ಯಾವತ್ತೋ ಹುಟ್ಟಬಹುದಾದ ನನ್ನ ಮಗುವಿನ ಮೇಲಾಣೆ, ನಿನ್ನನ್ನು ಪ್ರೀತಿಸಿದೆ, ಪ್ರೀತಿಸುತ್ತಿದ್ದೇನೆ, ಕಡೆಯ ತನಕ ಪ್ರೀತಿಸುತ್ತೇನೆ.
ಕ್ಷಮಿಸು ಅಂತ ನಿನ್ನನ್ನು ಯಾವತ್ತೂ ಕೇಳುವುದಿಲ್ಲ ಪ್ರಾರ್ಥನಾ. ಆದರೆ ಯಾವತ್ತೂ ಹುಟ್ಟಬಹುದಾದ ನನ್ನ ಮಗುವಿನ ಮೇಲಾಣೆ ನಿನ್ನನ್ನು ಪ್ರೀತಿಸುತ್ತೇನೆ, ಪ್ರೀತಿಸುತ್ತಿದ್ದೇನೆ, ಕಡೇ ತನಕ ಪ್ರೀತಿಸುತ್ತೇನೆ. ನಿನ್ನ ತಿರಸ್ಕಾರದ ನಂತರವೂ ಪ್ರೀತಿಸುತ್ತೇನೆ, ಕೇವಲ ನಿನ್ನನ್ನು. ದೇಬುವಿನ ಮಾತು ಮುಗಿದವು. ಪ್ರಾರ್ಥನಾ ಅವನನ್ನು ಪುಟ್ಟ ಮಗುವಿನಂತೆ ತನ್ನ ಕಿಬ್ಬೊಟ್ಟೆಗೆ ತಬ್ಬಿಕೊಂಡು ಒಂದೇ ಸಮನೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆ ತನಕ ತಡೆದಿಟ್ಟ ಹರಿಹರದ ರಸ್ತೆಯಲ್ಲಿ ಉದ್ದವಾಗಿ ದೇಬುವಿನ ಮನೆಯೆದುರಿಗಿನ ಪ್ಯಾಸೇಜಿನ ಕತ್ತಲ ತನಕ ತನ್ನನ್ನು ಬೇಟೆಯಾಡಿದ ಅಳುವೆಲ್ಲ ದೊಡ್ಡ ಮುಗಿಲಿನಂತೆ ಬಿಚ್ಚಿಕೊಂಡು ಸುರಿಯತೊಡಗಿತು. ಕ್ಷಮಿಸಬೇಕಾದವರು ನೀವು ದೇಬ್. ನಿಮ್ಮ ಪ್ರೀತಿಯನ್ನು ಅನುಮಾನಿಸಿದವಳು ನಾನು. ನಿಮಗೆ ಪಾಠ ಕಲಿಸುತ್ತೇನೆಂದು ಹೊರಟವಳು ನಾನು. ಬಾಗಿಲಲ್ಲಿ ನಿಂತು ಊರ್ಮಿ ದೀದಿ ಆಡಿದ ಆಕ್ರೋಶದ ಮಾತುಗಳನ್ನೆಲ್ಲ ಹೌದೆಂದುಕೊಂಡು ಹಠಕ್ಕೆ ಬಿದ್ದವಳು ನಾನು. ಸುಜಯ್ಗೆ ಫೋನ್ ಮಾಡಿದ್ದು ನಾನು. ನಾವು ನೂರಾರು ಸಾಯಂಕಾಲಗಳನ್ನು ಒಟ್ಟಿಗೆ ಕಳೆದ ಧಾಬಾಕ್ಕೆ ಅವನನ್ನು ಕರೆದೊಯ್ದವಳು ನಾನು. ಅದೆಲ್ಲಿತ್ತು ಮೋಹ? ಯಾವ ಕೆಟ್ಟ ಜೀವಕೋಶದಲ್ಲಿ ಅಡಗಿತ್ತು? ಎದುರಿಗೆ ಕೂಡಿಸಿಕೊಂಡು ನಿನ್ನನ್ನು ಪ್ರೀತಿಸ್ತೀನಿ ಕಣೋ ಅಂದುಬಿಟ್ಟೆ. ಬೈಕಿನಲ್ಲಿ ಅವನ ಬೆನ್ನ ತಬ್ಬಿಕೊಂಡು ಕೂತುಬಿಟ್ಟೆ. ನನ್ನನ್ನು ಕ್ಷಮಿಸಿ ದೇಬ್. ಸುಜಯ್ ಮನುಷ್ಯನೇ ಅಲ್ಲ. I hate him. ನನಗೆ ಸರಿಯಾದ ಶಿಕ್ಷೆಯೇ ಆಯಿತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ದೇಬುವನ್ನು ಧಿಕ್ಕರಿಸಿ ಹೋದದ್ದಕ್ಕೆ ಆಗಬೇಕಾದದ್ದೇ ಆಯಿತು. ಇನ್ಯಾವತ್ತಿಗೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಿಮ್ಮನ್ನು ಅನುಮಾನಿಸುವುದಿಲ್ಲ, ನಿಮ್ಮ ನೆರಳ ಬಿಟ್ಟು ಕದಲುವುದಿಲ್ಲ. ನನ್ನನ್ನು ಕ್ಷಮಿಸಿ ದೇಬ್. ನನ್ನ ಪ್ರೀತಿಯೆಲ್ಲ ಸುಳ್ಳು ಅನ್ನೋ ಹಾಗೆ ಮಾಡಿಬಿಡಬೇಡಿ. ಪ್ರಾರ್ಥನಾ ಅಳುತ್ತಲೇ ಇದ್ದಳು. ಆದರೆ ದೇಬ್ ಕಲ್ಲಾಗತೊಡಗಿದ. ಇದ್ದಕ್ಕಿದ್ದಂತೆ ಅವನಲ್ಲಿ ಅಡಗಿದ್ದ ಫ್ಲರ್ಟ್ ಆ ಕ್ಷಣದಲ್ಲೇ ಸತ್ತು ಹೋದಂತೆನಿಸಿಬಿಟ್ಟಿತು. ಸುಜಯ್ ಮಲ್ಹೋತ್ರಾ ಎಂಬ ಆಕೃತಿ ಅದೇಕೋ ಅವನ ಕಣ್ಣೆದುರು ಇನ್ನು ಜೀವಮಾನದಲ್ಲೇ ಕದಲಲಾರೆ ಎಂಬಂತೆ ಸ್ಥಾಪಿತವಾಗಿ ಹೋಯಿತು. ಜಗತ್ತಿನ ಯಾವ ಹೆಣ್ಣು ತನ್ನ ಗಂಡಸಿನೆದುರು ಹೇಳಿಕೊಳ್ಳಬಾರದಂತಹ ಸಂಗತಿಯೊಂದನ್ನು ಅಪರಾತ್ರಿಯಲ್ಲಿ ಕುಡಿದ ಮತ್ತಿನಲ್ಲಿ ತನ್ನದು ದೇಬುಗಿಂತ ಪ್ರಾಮಾಣಿಕ ಪ್ರೇಮವೆಂಬುದನ್ನು ಸಾಬೀತು ಮಾಡಿಕೊಳ್ಳುವ ಅವಸರದಲ್ಲಿ ಪ್ರಾರ್ಥನಾ ಎಂಬ ಅಮಾಯಕ ಹುಡುಗಿ ಹೇಳಿಕೊಂಡು ಬಿಟ್ಟಳು. ಹೇಳಿಕೊಂಡು ಹಗುರವಾಗಿ ಬಿಟ್ಟಿದ್ದೇನೆಂದುಕೊಂಡಳು. ಆದರೆ ಬರಿದಾಗಿ ಬಿಟ್ಟಿದ್ದಳು. ಅಪರಾತ್ರಿಯ ಆ ನಿವೇದನೆ ತನ್ನನ್ನು ಜೀವಮಾನದ ಕಟ್ಟಕಡೆಯ ನಿಮಿಷದ ತನಕ ಭರಿಸಲಾಗದ ಯಾತನೆಯಾಗಿ ಕಾಡಿಬಿಡುತ್ತದೆಂಬ ಚಿಕ್ಕ ಆತಂಕವೂ ಇಲ್ಲದೆ ಪ್ರಾರ್ಥನಾ ದೇಬುವಿನ ತೆಕ್ಕೆಯಲ್ಲೇ ಅರ್ಧರ್ಧ ನಿದ್ರೆಗೆ ಜಾರಿ ಬಿಟ್ಟಳು. ಅವಳಿದ್ದ ಸ್ಥಿತಿಯಲ್ಲಿ ಆ ತನಕ ಕುಡಿದಿದ್ದ ಬಣ್ಣವಿಲ್ಲದ ದ್ರವವನ್ನು ಅರಗಿಸಿಕೊಳ್ಳುವ, ಮತ್ತೆ ಮಾತು ಮುಂದುವರಿಸುವ ಸಾಧ್ಯತೆ ಮುಖವನ್ನು ದಿಟ್ಟಿಸುತ್ತಿದ್ದ. ಮುಖದ ಪ್ರತಿ ತಿರುವು, ಪ್ರತಿ ಕಣ, ಪ್ರತಿ ಕಳವಳಿಕೆಯಲ್ಲೂ ಇದ್ದ ಅಮಾಯಕತೆಯನ್ನು ಸರ್ವನಾಶಿ ಬಿಡುವಂತೆ ಅವಳ ತೋಳ ಮೇಲೆ, ಎದೆಯ ಇಳಿಜಾರಿನ ಮೇಲೆ ರಕ್ತ ಕಂದಿದಂತಹ ಗುರುತುಗಳು ಮೂಡಿವೆ. ಸುಜಯ್ ಮಲ್ಹೋತ್ರಾನ ಬೆರಳುಗಳ ಗುರುತುಗಳು. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾನು ಸೋತು ಹೋದೆ. ಎಷ್ಟಾದರೂ ತಾನು ಅದೇ ರೂಮಿನವನು. ಹೋಗಿ ಬಂದು ಬಿಡಲೇ, ಹೋಗಿ ಕೊಂದು ಬಂದು ಬಿಡಲೇ? ದೇಬು ಕ್ಷುದ್ರನಾಗತೊಡಗಿದ. ಮೈ ಮೇಲೆ ಎಚ್ಚರವಿಲ್ಲ. ಬಟ್ಟೆ ಚೆದುರಿ ಹೋಗಿವೆ. 1.5 ವರ್ಷದಿಂದ ತನ್ನನ್ನು ಕನಸಾಗಿ ಕಾಡಿದ ದೇಹ ತನ್ನನ್ನು ಪ್ರತಿಭಟಿಸುವ ಸ್ಥಿತಿಯಲ್ಲೂ ಇವಳಿಲ್ಲ. ಸುಮ್ಮನೆ ತನ್ನೆಡೆಗೆ ತಿರುಗಿಸಿಕೊಂಡರೆ ಸಾಕು. ಆದರೆ ಸುಜಯ್ ಮಲ್ಹೋತ್ರಾನ ನೆನಪೇ ಅವನ ವಾಂಛೆಗಳನ್ನು ಕೊಂದು ಹಾಕುತ್ತಿತ್ತು. ಆವರಿಸಿಕೊಳ್ಳುವ ಮಾತು ಆಗಿರಲಿ, ಅವಳನ್ನು ಸ್ಪರ್ಶಿಸುವುದಕ್ಕೂ ಮನಸ್ಸು ಮುಂದಾಗಲಿಲ್ಲ. ಉಳಿದಿದ್ದ ಮನೆ ಮಲಗಿದ.
ಇನ್ನೇನು ನಿದ್ರೆ ಹತ್ತಬೇಕು, ಅದೇಕೋ ಅವನು ದಿಗಡನೆ ಎದ್ದು ಕುಳಿತುಬಿಟ್ಟ. ಇಷ್ಟಕ್ಕೂ ಸುಜಯ್ ಮಲ್ಹೋತ್ರ ನಿನಗೆ ಏನು ಮಾಡಿದ ಎಂದು ಸ್ಫುಟವಾದ ದನಿಯಲ್ಲಿ ಕೇಳಿದನಾದರೂ ಅದನ್ನು ತಾನು ಪ್ರಾರ್ಥನಾಳನ್ನು ಕೇಳಿದೆ ಎಂಬುದಕ್ಕಿಂತ ಹೆಚ್ಚಾಗಿ ತನ್ನನ್ನು ತಾನೇ ಕೇಳಿಕೊಂಡು ಬಿಟ್ಟೆ ಅನಿಸಿತು. ಭವಿತವ್ಯದ ಬದುಕಿನಲ್ಲಿ ಅನೇಕ ರಾತ್ರಿಗಳ ಮೂರನೇ ಜಾವದಲ್ಲಿ ತಾನು ಹೀಗೆ ತನ್ನ ನಿಯಂತ್ರಣ ಮೀರಿ ದಿಡಿಗ್ಗನೆ ಎದ್ದು ಕುಳಿತು ಇದೇ ಪ್ರಶ್ನೆಯನ್ನು ಕೇಳಿ ಕೇಳಿ ನವೆದು ಹೋಗಬೇಕಾಗುತ್ತದೆ ಎಂಬ ಚಿಕ್ಕ ಅನುಮಾನವೂ ಇಲ್ಲದೆ ದೇಬ್ಶಿಶು ಚಂದ್ರನಾಥ್ ಬಂಡೋಪಾಧ್ಯಾಯ ಅವತ್ತು ನಿದ್ರೆ ಹೋಗಿದ್ದ. ಅವನ ಆ ಪ್ರಶ್ನೆಗೆ ಸಂಬಂಧವೇ ಇಲ್ಲದಂತೆ ಮತ್ಯಾವುದೋ ಉತ್ತರವೊಂದು ಬೆಳಿಗ್ಗೆ ಹೊತ್ತಿಗೆ ಅವನ ಆಂತರ್ಯವನ್ನು ಆವರಿಸಿಕೊಂಡಿತು. ಇಲ್ಲ, ಇದು ವ್ಯಭಿಚಾರವಲ್ಲ, ಫ್ಲರ್ಟ್ ಮಾಡಿದ್ದಲ್ಲ. ಪ್ರಾರ್ಥನಾಳನ್ನು ತಾನು ಮನಸಾರೆ ಪ್ರೀತಿಸದೆ ಹೋಗಿದ್ದರೆ ಸುಜಯ್ ಮಲ್ಹೋತ್ರನೊಂದಿಗೆ ಅವಳು ಬೈಕಿನಲ್ಲಿ ಬೆನ್ನು ತಬ್ಬಿಕೊಂಡು ಹೋಗಿದ್ದಳು ಎಂಬ ಸಂಗತಿ ತನ್ನನ್ನು ಇಷ್ಟು ತೀವ್ರವಾಗಿ ಕಾಡುತ್ತಿರಲಿಲ್ಲ. ತಾನು ಈ ಪರಿ ಘಾಸಿಗೊಳ್ಳುತ್ತಿರಲಿಲ್ಲ. ಈ ಬಗ್ಗೆ ಇನ್ನು ಅವನು ನಿರ್ಧರಿಸುವ ಹೊತ್ತಿಗೆ ಪ್ರಾರ್ಥನಾ ಒಳಮನೆಯಿಂದ ಕದಲಿ ಬಂದಳು. ಹಗಲು ನಗುತ್ತಿತ್ತು. ಪ್ರಾರ್ಥನಾಳ ಕಣ್ಣು ಪ್ರಶಾಂತವಾಗಿದ್ದವು. ರಾತ್ರಿಯ ದುಗುಡಗಳು ಮರೆಯಾಗಿದ್ದವು. ಸ್ನಾನ ಮುಗಿಸಿ ಮತ್ತೆ ದೇಬುವಿನದೊಂದು ಲುಂಗಿ ಟೀ ಶರ್ಟ್ ಧರಿಸಿ ಸಿಕ್ಕು ತಿರುಗಿದ ಹಸಿ ತಲೆಯೊಂದನ್ನು ಬೆನ್ನು ತುಂಬಿ ಹೋಗುವಂತೆ ಬಿಟ್ಟುಕೊಂಡು ಸ್ನಾನದ ಮನೆಯಿಂದ ಈಚೆಗೆ ಬಂದವಳು ಅಪ್ಪಟ ಅಪ್ಸರೆ. ದೇಬ್ ಅವಳನ್ನೇ ದಿಟ್ಟಿಸುತ್ತಿದ್ದ. ಜಾಣೆಯೇನಲ್ಲ, ಮೆಡಿಕಲ್ ಕೋರ್ಸಿಗೆ ಸೇರಲಿಕ್ಕೆ ಬೇಕಾದಷ್ಟು ಮಾತ್ರದ ಜಾಣತನವಿದೆ. ಕಣ್ಣುಗಳಲ್ಲಿ ಅಪಾರ ಬುದ್ಧಿವಂತಿಕೆಯ ಹೊಳಪಿಲ್ಲ, ಆದರೆ ಅಮಾಯಕ ಪ್ರೇಮದ ಸೆಳಕುಗಳಿವೆ. ಪ್ರಾರ್ಥನಾ ತುಂಬ ವಿಶಿಷ್ಟವಾದ ಟೇಸ್ಟ್ಗಳಿರುವ ಹುಡುಗಿಯಲ್ಲ, ಆದರೆ ಚಂದಗೆ ಆಡುತ್ತಾಳೆ. ಸಾವಿರ ಜನರ ಮಧ್ಯೆ ಎದ್ದು ಕಾಣುವಂಥ ಸೌಂದರ್ಯವೇನಲ್ಲ, ಆದರೆ ಪ್ರಾರ್ಥನಾಳಂತೆ ದಟ್ಟವಾಗಿ ಪ್ರೀತಿಸುವವರು ಲಕ್ಷಕ್ಕೊಬ್ಬರು ಸಿಕ್ಕಾರು. ಪ್ರಾರ್ಥನಾ ಶ್ರೀಮಂತಳಲ್ಲ, ಆದರೆ ಅವಳ ಬಡತನ ಮರೆತು ಹೋಗುವಷ್ಟು ಶ್ರೀಮಂತಿಕೆ ತನಗಿದೆ. ಪ್ರಾರ್ಥನಾ ತನ್ನ ಬಂಗಾಲಿ ಮನೆತನದ ಸಂಸ್ಕೃತಿಯವಳಲ್ಲ, ಆದರೆ ಅವಳಲ್ಲಿನ ಒಳ್ಳೆಯತನ ಯಾವುದೇ ಸಂಸ್ಕೃತಿಗಿಂತ ದೊಡ್ಡದು. ಅವಳಲ್ಲಿ ತಾನು ತೀವ್ರವಾಗಿ ತಿರಸ್ಕರಿಸುವಂತಹ, ಆಕ್ಷೇಪಿಸುವಂತಹ ಯಾವ ಗುಣಗಳೂ ಇಲ್ಲ. ತನ್ನನ್ನು ಪ್ರಾಣ ಹೋಗುವಷ್ಟು ಗಾಢವಾಗಿ ಪ್ರೀತಿಸುತ್ತಾಳೆ, ಆದರೆ ಉಸಿರುಗಟ್ಟಿಸುವಷ್ಟು ಪ್ರೊಸೆಸಿವ್ ಅಲ್ಲ. ಇವಳನ್ನು ನಿಜವಾಗಿ ಪ್ರೀತಿಸ್ತೇನಾ? ಬಯಸಿ ಮದುವೆಯಾಗುವಷ್ಟು? No chance. ದೇಬುವಿನಂಥ ಸ್ಫುರದ್ರೂಪಿಯನ್ನು, ಬುದ್ಧಿವಂತನನ್ನು, ಶ್ರೀಮಂತನನ್ನು ಮದುವೆಯಾಗುವ ಹುಡುಗಿ ಪ್ರಾರ್ಥನಾಳಷ್ಟು ಆರ್ಡಿನರಿ ಆಗಿರಲು ಸಾಧ್ಯವಿಲ್ಲ. ಅವಳಲ್ಲಿ ಊಹೆಗೆ ನಿಲುಕದ ಆಕರ್ಷಣೆಗಳಿರಬೇಕು, ಅಂಥದ್ದೊಂದು ಚಾರ್ಮ್ ಇರಬೇಕು. ಅದು ಊರ್ಮಿಳೆಯಲ್ಲಿದೆಯಾ? ಖಂಡಿತ ಇಲ್ಲ. ಅವಳ ನೆನಪೇ ಕಹಿ ಕಹಿ. ಬುದ್ಧಿವಂತಳಿರಬಹುದು, ಆದರೆ ಪ್ರಾರ್ಥನಾಳಷ್ಟು ಸಹೃದಯಿ ಅಲ್ಲ. ಊರ್ಮಿಳಾಗಿರುವಂತಹ ಚಾರ್ಮ್ ಏನಿದ್ದರೂ ಪ್ರೇಯಸಿಯರಿಗೆ ಸೂಟ್ ಆಗುವಂತಹದ್ದು. ಹೆಂಡತಿಯರು ತಳಕಾಗಿರಬೇಕಾಗಿಲ್ಲ, ಒಳ್ಳೆಯವರಾಗಿದ್ದರೆ ಸಾಕು. ಆದರೆ ತನ್ನ ಬದುಕಿನಲ್ಲಿ ಪ್ರೇಯಸಿಯರೆಂಬ ಶಬ್ದಕ್ಕೆ ಪ್ರವೇಶವೇ ಇಲ್ಲದಂತಾಗಿ ಹೋಗಿದೆ. ಜನ್ಮದಲ್ಲೆಂದೂ ತಾನು ಯಾರೊಂದಿಗೂ ಫ್ಲರ್ಟ್ ಮಾಡಲಾರ. ಪ್ರಾರ್ಥನಾಳ ಮೈಮೇಲೆ ಮೂಡಿದ ಸುಜಯ್ ಮಲ್ಹೋತ್ರನ ಬಿಗಿ ಹಿಡಿತದ ಕಂದು ಗಾಯಗಳೇ ಸಾಕು. ತನ್ನೊಳಗಿನ ಫ್ಲರ್ಟ್ ಇದ್ದಕ್ಕಿದ್ದಂತೆ ಸತ್ತು ಹೋದ. ತನಗಿನ್ನೂ ಬೇರೆ ಬಯಕೆಗಳಿಲ್ಲ. ದೇವರಿಗಿಂತ ಹೆಚ್ಚಾಗಿ ತನ್ನನ್ನು ಪ್ರೀತಿಸುವ, ಆರಾಧಿಸುವ, ಕಡೆಯ ತನಕ ತನ್ನೊಂದಿಗೆ ಹೆಜ್ಜೆ ಹಾಕುವ, ಯಾವತ್ತಿಗೂ ತನ್ನನ್ನು ಅನುಮಾನಿಸದ ತಣ್ಣಗಿನ ವ್ಯಕ್ತಿತ್ವದ ಪ್ರಾರ್ಥನಾಳಂತಹ ಹುಡುಗಿಯೊಬ್ಬಳು ತನ್ನ ಹೆಂಡತಿಯಾಗಿ ಬಿಟ್ಟರೆ ಸಾಕು ಹಾಗಂತ ಮನಸ್ಸು ನಿರ್ಧರಿಸಿಬಿಟ್ಟಿದೆ.
ಆದರೆ ಪ್ರಾರ್ಥನಾಳಂತಹ ಮತ್ಯಾರೋ ಹುಡುಗಿ ದೊರೆಯುತ್ತಾಳಾ? ಅಥವಾ ಪ್ರಾರ್ಥನಾಳನ್ನೇ ಮದುವೆ ಆಗುತ್ತೀನಾ? ಗೊಂದಲಕ್ಕೆ ಬಿದ್ದಿದ್ದ ದೇಬ್. 24 ಗಂಟೆಗಳಲ್ಲಿ ನಡೆದು ಹೋದ ಅನೇಕ ಘಟನೆಗಳು ತನ್ನನ್ನು ಜರ್ಜರಿತವನ್ನಾಗಿಸಿವೆ. ನಿನ್ನೆ ಕುಡಿದದ್ದಾದರೂ ಎಷ್ಟು? ಮೈ ಸತ್ತುವೆಲ್ಲ ಸೋರಿ ಹೋದಂತಾಗಿದೆ. ಮಂಗಳೂರಿನ ಹುಡುಗಿಯೊಂದಿಗಿದ್ದಾಗ ಊರ್ಮಿಳಾ ನುಗ್ಗಿ ಬಂದದ್ದು, ಅವಳ ನಿರ್ದಯಿ ಮಾತುಗಳು, ಅದನ್ನೆಲ್ಲ ಪ್ರಾರ್ಥನಾ ಕೇಳಿಸಿಕೊಂಡದ್ದು, ಇಬ್ಬರೆದುರಿನಲ್ಲೂ ತಾನು ಸಿದ್ದಕ್ಕಿದ್ದಂತೆ ಕ್ಷುಲ್ಲನಾಗಿ ಹೋದದ್ದು, ಅನಂತರ ಮಧ್ಯರಾತ್ರಿಯ ಹೊತ್ತಿಗೆ ಪ್ರಾರ್ಥನಾ ಮೈಮೇಲಿನ ಗಾಯಗಳೊಂದಿಗೆ ಹಿಂದಿರುಗಿದ್ದು, ಸುಜಯ್ ಮಲ್ಹೋತ್ರನ ಎದುರಿನಲ್ಲಿ ತನ್ನ ಕ್ಷಣಿಕ ಮೋಹದ ಮಾತು ಬಿಚ್ಚಿಟ್ಟ ಬಗೆಯನ್ನು ವಿವರಿಸಿದ್ದು ಎಲ್ಲ ಸೇರಿ ತನ್ನನ್ನು ಹಣಿದು ಹಾಕಿವೆ ಅನಿಸತೊಡಗಿತು. ಹೆಣ್ಣು ಆಫ್ಟರ್ ಆಲ್ ಸುಜಯ್ ಮಲ್ಹೋತ್ರನಂತಹ ಹುಡುಗ ಹರಿಹರದ ರಸ್ತೆಗೆ ನಡುರಾತ್ರಿಯಲ್ಲಿ ಕರೆದೊಯ್ದು ಅವಳ ದೇಹದೊಂದಿಗೆ ಈ ಪರಿಯ ಸ್ವಾತಂತ್ರ್ಯ ತೆಗೆದುಕೊಂಡು ಬಿಡಬಲ್ಲ ಅಂತಾದರೆ ಪ್ರೇಮ ಎಂಬ ಶಬ್ದಕ್ಕೆ ಏನರ್ಥ? ಪ್ರಾರ್ಥನಾಳ ಪ್ರಾಮಾಣಿಕತೆಗೆ ಏನರ್ಥ? ಅವಳ ಆರಾಧನೆಗೆ, ಭಕ್ತಿಗೆ, ಅವಳಲ್ಲಿನ ಒಳ್ಳೆಯತನಕ್ಕೆ ಏನರ್ಥ? ನಾನ್ಸೆನ್ಸ್. ಒಳ್ಳೆಯತನವೇ ಇದ್ದಿದ್ದರೆ, ಪ್ರಾಮಾಣಿಕತೆಯೇ ಅವಳ ವ್ಯಕ್ತಿತ್ವವಾಗಿದ್ದಿದ್ದರೆ ಅಷ್ಟು ಗಾಢವಾಗಿ ಪ್ರೀತಿಸುತ್ತಿದ್ದ ಹಿಮವಂತನನ್ನು ಬಿಟ್ಟು ತನ್ನೆಡೆಗೆ ಬರುತ್ತಿದ್ದಳು? ತನ್ನೆಡೆಗೆ ಬಂದವಳು ಬಂದಷ್ಟೇ ಸಲೀಸಾಗಿ ಸುಜಯ್ನೊಂದಿಗೆ ಅಪರಾತ್ರಿಯ ಹರಿಹರ ರಸ್ತೆಯ ಕತ್ತಲೆಗೆ ಈಡಾಗುತ್ತಿದ್ದಳು? ಪ್ರಾರ್ಥನಾ is not honest. ಬೇರೆ ಬೇರೆ ಮುಖಗಳು ಇವಳಿಗಿವೆ. ಆ ಪೈಕಿ ಅಮಾಯಕತೆಯೂ ಒಂದು ಮುಖ. ಅದು ಯಾವತ್ತು ಬೇಕಾದರೂ ಬದಲಾಗಿ ಬಿಡಬಹುದು. ಇಷ್ಟೊಂದು ಅಮಾಯಕ ಹುಡುಗಿಯನ್ನು ಎಟಕಿಸಿಕೊಂಡೆ ಅಂತ ಬೀಗಿದೆ. ಹಿಮವಂತನ ತೆಕ್ಕೆ ತಪ್ಪಿಸಿ ತಾನು ರಾರಾಜಿಸಿದೆ ಅಂದುಕೊಂಡೆ. ಮೋಸದ ಮಾತು ಆಗಿರಲಿ, ಈ ಥರದ್ದು ಒಂದು ಹುಡುಗಿಯನ್ನು ಗೆದ್ದು ಅರಗಿಸಿಕೊಂಡೆ ಅಂದುಕೊಂಡೆ. ಆದರೆ ಜೀರ್ಣವಾಗಿ ಹೋದದ್ದು ನಾನೇ. ಸುಜಯ್ನಂತಹ ಆರ್ಡಿನರಿ ಹುಡುಗನ ಮುಂದೆ ಡಿಫೀಟ್ ಆಗಿಬಿಟ್ಟೆ. ಅದಕ್ಕೆಲ್ಲ ಪ್ರಾರ್ಥನಾ ಸಬೂಬು ಹೇಳಬಹುದು. ನೀನು ಊರ್ಮಿಳೆಯೊಂದಿಗೆ ಹರಿಹರದ ರಸ್ತೆಯಲ್ಲಿ ಅಲೆದೆ ಎಂಬ ಕಾರಣಕ್ಕಾಗಿಯೇ ನಾನು ನಿನ್ನ ರೂಮ್ಮೇಟ್ ಸುಜಯ್ನ ಬೈಕ್ ಹತ್ತಿ ಬೆನ್ನ ತಬ್ಬಿ ಕುಳಿತೆ. ಅಲ್ಲಿಯದಲ್ಲಿಗೆ ಮುಗಿಯಿತು. ನಿಜವಾದ ಪ್ರೀತಿ ಇರುವುದು ನಿನ್ನ ಮೇಲೆ ದೇಬ್ ಬಾಬು. ಆಗಿ ಹೋದುದನ್ನು ಮರೆತು ಬಿಡು ಅನ್ನಬಹುದು. ಮನಸ್ಸು ಮರೆಯುತ್ತದಾ? ಗಂಡಸು ಎಷ್ಟೇ ದೊಡ್ಡ ವ್ಯಭಿಚಾರಿಯಾಗಿರಬಹುದು, ಮಧ್ಯಾಹ್ನದ ಹಂಬಲು ಕಳೆದುಕೊಳ್ಳಲಿಕ್ಕೆ ವ್ಯಭಿಚಾರಿ ಹೆಂಗಸನ್ನೇ ಕರೆತಂದಿರಬಹುದು. ಆದರೆ ಜೊತೆಗಿದ್ದಷ್ಟು ಹೊತ್ತು ಆ ವ್ಯಭಿಚಾರಿ ಹೆಂಗಸು ಕೂಡ ಅತ್ತಿತ್ತ ನೋಡದೆ ತನಗೆ ಮಾತ್ರ ನಿಷ್ಠಳಾಗಿರಲಿ ಅಂತ ಬಯಸುತ್ತಾನೆ. ಅಂಥದರಲ್ಲಿ ಪ್ರಾರ್ಥನಾಳ ಮೈಮೇಲಿನ ಕಂದು ಗಾಯಗಳನ್ನು ತಾನು ಯಾವತ್ತಿಗಾದರೂ ಮರೆತೆನಾ? ಅದೆಲ್ಲ ಆದ ಮೇಲೆ ಅವಳನ್ನು ಮದುವೆಯಾಗಿ ಸುಖವಾಗಿರಲು ತನ್ನಿಂದ ಸಾಧ್ಯವಾದೀತಾ? ಎಂಥ ಕೆಲಸ ಮಾಡಿಬಿಟ್ಟಳು ಪ್ರಾರ್ಥನಾ. ಯಾಕೋ ತನ್ನ ಬದುಕಿನ ಅತೀ ಸುನ್ನಿತವಾದದ್ದೊಂದು ಕನಸೇ ಒಡೆದು ಬಿಟ್ಟಳು ಅನಿಸಿತು. ಖಾಲಿಯಾಗಿ ಹೋದ ಕಣ್ಣುಗಳನ್ನು ಗೋಡೆಗೆ ನೆಟ್ಟು ಕುಳಿತು ಬಿಟ್ಟಿದ್ದ. ಏಳಿ ಹುಜೂರ್, ಬೇಗ ಸ್ನಾನ ಮಾಡಿ. ರಾತ್ರಿ ಊಟ ಕೂಡ ಮಾಡಿಲ್ಲ, ಹೊಟ್ಟೆ ಸುಡ್ತಿದೆ. ಇಬ್ಬರೇ ಹೋಗಿ ಏನಾದರೂ ತಿಂದು ಬಂದು ಎಕ್ಸಲೆಂಟಾದ ಮಧ್ಯಾಹ್ನವೊಂದನ್ನು ಒಟ್ಟಿಗೆ ಕಳೆಯೋಣ. ಇವತ್ತು ನಿಮಗೋಸ್ಕರ ಎತ್ತಿಟ್ಕೊಂಡಿರೋ ಹಾಡುಗಳನ್ನೆಲ್ಲ ಹಾಡ್ತೀನಿ, ಓನ್ಲಿ ಫಾರ್ you. ರೆಟ್ಟೆಗೆ ಕೈ ಹಾಕಿ ಎಬ್ಬಿಸಿದಳು ಪ್ರಾರ್ಥನಾ.
ದೇಬ್ ಸ್ನಾನ ಮಾಡುತ್ತಿದ್ದರೆ ನಿಲುವುಗನ್ನಡಿ ಎದುರು ನಿಂತು ಸುಳಿ ಸಿಕ್ಕ ಹಸಿ ತಲೆಗೂದಲನ್ನು ತಟಪಟನೆ ಕೊಡವತೊಡಗಿದಳು. ಹಾಗೆ ತಲೆಗೂದಲಿನಿಂದ ಚಿಮ್ಮಿದ ಹನಿ ಕನ್ನಡಿ ಎದುರಿಗಿದ್ದ ಮೇಜಿನ ಮೇಲಿನ ಹಾಳೆಯೊಂದರ ಮೇಲೆ ಬೀಳುತ್ತಿದೆ ಅನಿಸಿತು. ಯಾವ ಮುಖ್ಯವಾದ ಕಾಗದವೋ ತೊಯ್ದು ಹೋಯ್ದಿತ್ತೋ. ಅಲ್ಲಿನ ಭಾವವೇ ಬದಲಾಗಿ ಹೋಯಿತು. ಆ ಪತ್ರವನ್ನು ಅವಳು ಮೂರು ಸಲ ಗುಕ್ಕು ತಿರುಗಿಸದೆ ಓದಿಕೊಂಡಳು ಮತ್ತು ಕಾಗದದ ಮೂಲೆಯಲ್ಲಿದ್ದ ವಿಳಾಸವನ್ನು ಮತ್ತೊಂದು ಚಿಕ್ಕ ಚೀಟಿಯಲ್ಲಿ ಸರಸರನೆ ಬರೆದಿಟ್ಟುಕೊಂಡು ಬಿಟ್ಟಳು. ಚಂದ್ರನಾಥ್ ಬೀದೀಶ್ ಬಂಡೋಪಾಧ್ಯಾಯ, ನಂಬರ್ 43, ಬಂಜಾರ್ ಹಿಲ್ಸ್, ಹೈದರಾಬಾದ್ ಎಂಬ ನಾಲ್ಕು ಸಾಲಿನ ಆ ವಿಳಾಸವನ್ನು ಅವಳು ಬರೆದುಕೊಳ್ಳದೇನೆ ನೆನಪಿಟ್ಟುಕೊಳ್ಳಬಹುದಿತ್ತು. ಆದರೆ ಪತ್ರ ಓದಿದ ಧಾವಂತದಲ್ಲಿ ಟೇಬಲ್ ಲ್ಯಾಂಪನ್ನಷ್ಟೇ ಬೆಳಗಿಸಿಕೊಂಡು ತನ್ನ ಜೀವನದ ದಿಕ್ಕನ್ನೇ ಬದಲಿಸುವಂಥ ಎರಡು ಪತ್ರಗಳನ್ನು ಬರೆದಿಟ್ಟಳು. ಮೊದಲನೆಯದು ಚಂದ್ರನಾಥ್ ಬಂಡೋಪಾಧ್ಯಾಯರಿಗೆ ಬರೆದದ್ದಾಗಿತ್ತು. ಎರಡನೆಯದು ಎಂದೋ ತನ್ನ ಸ್ಮೃತಿ ಪಟಲದಿಂದ ಅಳಿಸಿ ಹೋದಂತಾಗಿದ್ದ ತನ್ನ ತಂದೆಗೆ. ಪ್ರಾರ್ಥನಾ ಎಂಬ ಹುಡುಗಿಗೆ ಒಂದೇ ಒಂದು ಸಲಕ್ಕೂ ಅಂಥದ್ದೊಂದು ಪತ್ರವನ್ನು ಜೀವಕ್ಕಿಂತ ಮಿಗಿಲಾಗಿ ತನ್ನನ್ನು ಪ್ರೀತಿಸುವ ಹಿಮವಂತನಿಗೆ ಬರೆಯಬೇಕು ಅನಿಸಲಿಲ್ಲ. ಅವಳು ವಂಚನಾ ಸಿಂಹಾಸನಕ್ಕೆ ಇನ್ನು ಕೆಲವೇ ಮೆಟ್ಟಿಲುಗಳ ದೂರದಲ್ಲಿ ನಿಂತಿದ್ದಳು. ತಂದೆಯವರಿಗೆ ನಮಸ್ಕಾರಗಳು. ನಾನು ದಾವಣಗೆರೆ ಮೆಡಿಕಲ್ ಕಾಲೇಜಿನಲ್ಲಿ MBBS ಓದುತ್ತಿರುವ ವಿಷಯ ನಿಮಗೆ ತಿಳಿದಿರಲಿಕ್ಕಿಲ್ಲ. ಮನೆ ಬಿಟ್ಟು ಬಂದ ನಂತರ ಜೀವನದ ದಿಕ್ಕೇ ಬದಲಾಗಿದೆ. ಅದೆಲ್ಲದರ ವಿವರಗಳು ನಿಮಗೆ ತಿಳಿಸಬೇಕೆಂದು ಇವತ್ತಿನ ತನಕ ಅನಿಸಿರ. ಅವರ ತಂದೆ ನನ್ನೊಂದಿಗೆ ಮಾತನಾಡಲು ಬರುವವರಿದ್ದಾರೆ. ಜನ್ಮ ನೀಡಿದ ತಂದೆ ನೀವು. ಈ ಸಂದರ್ಭದಲ್ಲಿ ನನ್ನೊಂದಿಗಿದ್ದರೆ ಅಷ್ಟರ ಮಟ್ಟಿಗೆ ಸಹಾಯವಾಗಬಹುದು. ಪತ್ರವನ್ನು ಲಕೋಟೆಗೆ ಹಾಕಿ ಅದರ ಮೇಲೆ ಹೈದರಾಬಾದಿನ ವಿಳಾಸ ಬರೆಯುವ ಮುನ್ನ ದೇಬುವಿನ ಮನೆಯಲ್ಲಿ ತಾನು ಓದಿ ಬಂದಿದ್ದ ಪತ್ರದ ಸಾಲುಗಳು ಬಿಟ್ಟು ಬಿಡದಂತೆ ನೆನಪಾಗತೊಡಗಿದವು. ಇರುವ ಒಬ್ಬನೇ ಅಕ್ಕರೆಯ ಮಗನಿಗೆ ತಂದೆ ಬರೆದ ಪತ್ರವದು. ಡಿಯರ್ ಸನ್ನಿ, ನಮ್ಮ ಜೀವನಗಳಿಗೆ ಆನಂದ ಮತ್ತು ಆತಂಕಗಳೆರಡನ್ನೂ ಒಟ್ಟೊಟ್ಟಿಗೆ ನೀಡುವ ಕೇಂದ್ರ ಬಿಂದು ನೀನು. ನಿನ್ನ ಮಾತು, ರೂಪ, ಗಳಿಸುವ ಮಾರ್ಕ್, ಗೆಲ್ಲುವ ವೇಗ ಅವುಗಳನ್ನೆಲ್ಲ ನೆನಪಿಸಿಕೊಂಡರೆ ನಮಗಿಂತ ಅದೃಷ್ಟವಂತ ತಂದೆ ತಾಯಿಗಳಿಲ್ಲ ಅನಿಸುತ್ತದೆ. ಆದರೆ ನಿನ್ನ ಕುರಿತಂತೆ ಕೇಳಿಬರುವ ವದಂತಿಗಳು, ವಿವರಗಳು ನಮ್ಮನ್ನು ಕಂಗೆಡಿಸುವಂತೆ ಮಾಡುತ್ತವೆ. ಪ್ರಾರ್ಥನಾ ಎಂಬ ಹುಡುಗಿ ಯಾರು, ಎಲ್ಲಿಯವಳು, ಜಾತಿ ಯಾವುದೆಂದು ನಾವು ಕೇಳುವುದಿಲ್ಲ. ಬಹುಶಃ ನೀನು ಕೇಳಿರಲಾರೆ. ದುಡ್ಡು ಕಾಸಿನ ವಿವರಗಳು ನಮಗೆ ಬೇಡ. ಆದರೆ ಹುಡುಗಿ ಎಂಥವಳು, ತುಂಬ ಕಾಣ್ತಿದೆ ಎಂಬುದಾಗಿ ಶಿವರಾಜಯ್ಯ ಅಂಕಲ್ ಪತ್ರ ಬರೆದಿದ್ದಾರೆ. ಇದೆಲ್ಲ ನಿಜವೇ ಆಗಿದ್ದರೆ ನಮಗಿಂತ ಸಂತೋಷ ಪಡುವವರಿಲ್ಲ. ಆದರೆ ದೇಬ್, ನಿನ್ನ ಆಯ್ಕೆ ಎಂಥದ್ದು ಎಂಬ ಬಗ್ಗೆ ನಮಗೆ ಕಳವಳವಿದೆ. ನಿನ್ನ ಹೊರತಾಗಿ ನಮ್ಮಿಬ್ಬರಿಗೆ ಈ ಜಗತ್ತಿನಲ್ಲಿ ಬೇರೆ ಯಾರೆಂದರೆ ಯಾರೂ ಇಲ್ಲ. ನಿನ್ನ ಸ್ವಭಾವ ಗೊತ್ತಿರುವುದರಿಂದ ಈ ಮಾತು ಕೇಳ್ತಿದ್ದೀನಿ. ಪ್ರಾರ್ಥನಾ ಬಗ್ಗೆ ನಿನ್ನ ಅಭಿಪ್ರಾಯ ಬರೆದು ತಿಳಿಸು. ಸಮಯದ ಅಭಾವವಿದ್ದರೆ ಮಾತನಾಡಲು ನಿನಗೆ ಅಭ್ಯಂತರವಿಲ್ಲದಿದ್ದರೆ ಟೆಲಿಫೋನ್ನಲ್ಲೇ ಮಾತಾಡಲು ಹೇಳು. ಅಥವಾ ನಾನೇ ದಾವಣಗೆರೆಗೆ ಬರಬೇಕೆಂದರೆ ತಕ್ಷಣ ಬರುತ್ತೇನೆ. ಸನ್ನಿ ಡಿಯರ್, ನೀನು ಮಗುವಲ್ಲ, ಬೆಳೆದ ಮಗ. ಬೆಳೆದ ಮಕ್ಕಳು ಗೆಳೆಯರಾಗುತ್ತಾರೆ. ಒಬ್ಬ ಗೆಳೆಯನಾಗಿ ಕೇಳ್ತಿದ್ದೀನಿ, ಬಿ ಫ್ರ್ಯಾಂಕ್ ಡ್ಯಾಡ್.
ಆ ಪತ್ರವನ್ನು ದೇಬ್ ಸ್ನಾನ ಮುಗಿಸಿ ಬರುವುದರೊಳಗಾಗಿ ಅದೆಷ್ಟು ಗಾಢವಾಗಿ ಓದಿಕೊಂಡಿದ್ದಳೆಂದರೆ ಪ್ರಾರ್ಥನಾಳಿಗೆ ಅದರ ಪ್ರತಿ ಅಕ್ಷರವೂ ನೆನಪಿತ್ತು. ಅದನ್ನು ಓದಿದ ಮರುಗಳಿಗೆಯಿಂದ ಅವಳಲ್ಲೊಂದು ಹೊಸ ಹುಮ್ಮಸ್ಸು, ಹೊಸ ಭರವಸೆ, ಹೊಸ ಆನಂದ ತುಂಬಿ ತುಳುಕತೊಡಗಿತು. ಚನ್ನರಾಯಪಟ್ಟಣದ ಸಮೀಪದ ಬಿಳಿಸಾಲೆ ಎಂಬ ಕುಗ್ರಾಮದ ಬಡವರ ಮನೆಯ ಹುಡುಗಿಯೊಬ್ಬಳು ಭಾರತ ದೇಶದ ಫಾರ್ಮಸ್ಯೂಟಿಕಲ್ ಸಾಮ್ರಾಜ್ಯದ ಅಧಿಪತಿಯಾದ ಚಂದ್ರನಾಥ್ ಬಿದೀಶ್ ಬಂಡೋಪಾಧ್ಯಾಯರ ಸೊಸೆಯಾಗುವುದೆಂದರೆ ಅದೇನು ಸುಮ್ಮನೆ ಮಾತೆ? ಹಿರಿಯರಲ್ಲಿ ಪ್ರಾರ್ಥನಾಳ ಪ್ರಣಾಮಗಳು. ಇದೊಂದು ಪತ್ರವನ್ನು ಬರೆಯುವುದಕ್ಕೆ ದಯವಿಟ್ಟು ಅನುಮತಿಸಿರಿ. ನಾನು ಪ್ರಾರ್ಥನಾ, ಜಾತಿಯಿಂದ ಬಡವಳು, ದೇಬುವಿನಷ್ಟು ಬುದ್ಧಿವಂತಳಲ್ಲ. ಆದರೆ ನಿಮಗೆ ಮೆಚ್ಚುಗೆ ಆಗಬಲ್ಲಷ್ಟು ಮಟ್ಟಸವಾಗಿದ್ದೇನೆ. ದೇಬುವನ್ನು ದೇವರಿಗೂ ಸಮ್ಮತವಾಗುವಷ್ಟು ಪ್ರೀತಿಸುತ್ತಿದ್ದೇನೆ. ಹಿರಿಯರೆಂದರೆ ಗೌರವ, ಮರ್ಯಾದೆ, ಪ್ರೀತಿ, ವಿಶ್ವಾಸ ಮತ್ತು ಹೋರಾಟಗಳ ತೆಕ್ಕೆಯಲ್ಲಿ ಬೆಳೆದ ಹುಡುಗಿ. ದೇಬ್ ನನ್ನನ್ನು ಪ್ರೀತಿಸುತ್ತಿದ್ದಾನೆ, ಗೌರವಿಸುತ್ತಾನೆ. ಹೀಗಾಗಿ ಇವತ್ತಿಗೂ ಮನಸ್ಸುಗಳಷ್ಟೇ ಹತ್ತಿರವಾಗಿವೆ. ಸಂಯಮ ನಮ್ಮನ್ನು ಆಳುತ್ತಿದೆ. ಇಷ್ಟಕ್ಕೂ ದೇಬುವಿಗೆ ನನ್ನನ್ನು ಮದುವೆಯಾಗುವ ಇರಾದೆ ಇದೆಯೋ ಇಲ್ಲವೋ ಕೂಡ ನನಗೆ ಗೊತ್ತಿಲ್ಲ. ಆದರೆ ನಾನಂತೂ ಬದುಕನ್ನು ಅವನೊಂದಿಗೆ ಕಳೆಯುವುದೆಂದು ನಿರ್ಧರಿಸಿಯಾಗಿದೆ. ನೀವು ಹರಸಬೇಕು. ದೇಬ್ ಮಾತಿಗೆ ಸಿಕ್ಕುವವನಲ್ಲ. ಪತ್ರ ಬರೆಯಲು ಸೋಮಾರಿತನ. ಅವನ ಅನುಮತಿ ಪಡೆದು ನಾನೇ ಬರೆಯುತ್ತಿದ್ದೇನೆ. ದಯವಿಟ್ಟು ನಿಮ್ಮ ಪ್ರೀತಿ ನನ್ನನ್ನು, ದೇಬುವನ್ನು ಕಡೆಯ ತನಕ ಕಾಯುತ್ತದೆ. ಪ್ರಣಾಮಗಳೊಂದಿಗೆ ಪ್ರಾರ್ಥನಾ. ಹತ್ತಾರು ಸಲ ಯೋಚಿಸಿ ಈ ಪತ್ರ ಬರೆದು ತನ್ನದೊಂದು ಫೋಟೋ ಅದರ ಜೊತೆಗಿಟ್ಟು ಲಕೋಟೆಯ ಕದ ಮುಚ್ಚಿಬಿಟ್ಟಳು. ಆಗ ಮಾತ್ರ ಯಾಕೋ ಒಂದೇ ಸಮನೆ ಹಿಮವಂತ ನೆನಪಾದ. ಎದುರಿಗಿನ ಮಂಚದ ಮೇಲೆ ಮಲಗಿದ್ದ ಊರ್ಮಿ ದೀದಿ ಅಸಹನೆಯಿಂದ ಹೊರಳಿದಂತೆನಿಸಿತು. ಇದು ಪಾಪವಾ, ದೇವರಿಗೆ ಮಾಡುತ್ತಿರುವ ಮೋಸವಾ ಕೇಳಿಕೊಂಡಳು ಪ್ರಾರ್ಥನಾ. ಉತ್ತರ ಹುಡುಕುವ ಸಹನೆ ಇತ್ತು. ಹಾಗೆ ನೋಡಿದರೆ ಆ ಮನೆಯಲ್ಲಿ ಅದಕ್ಕೆ ಮುಂಚೆಯೂ ಅಂಥ ಘಟನೆಗಳು ನಡೆದಿದ್ದವು. ಮೊದಮೊದಲು ಮಧುರವೆನಿಸಿದರೂ ಕಡೆಕಡೆಗೆ ಬೇಸರವಾಗಿ ಬಿಡುತ್ತಿತ್ತು. ದೇಬುವಿನ ತೆಕ್ಕೆಯಿಂದ ತಪ್ಪಿಸಿಕೊಂಡು ಬಂದು ಬಿಟ್ಟರೆ ಸಾಕೆನಿಸುತ್ತಿತ್ತು. ಆದರೆ ನಿನ್ನೆ ಆದದ್ದು ಅದಲ್ಲ, ಅದಕ್ಕೆ ತದ್ವಿರುದ್ಧವಾದುದು. ಸ್ನಾನದ ಮನೆಯಿಂದ ಬರೀ ಒಂದು ಲುಂಗಿ ಉಟ್ಟು ಹೊರಬಂದ ದೇಬ್ ವಿಗ್ರಹದಂತೆ ಥಳಥಳಿಸುತ್ತಿದ್ದ. ರಾತ್ರಿಯ ಕುಡಿತದಿಂದಾಗಿ ಕಣ್ಣೆರಡು ಊದಿಕೊಂಡು ಕೆಂಡದ ಬಣ್ಣಕ್ಕೆ ತಿರುಗಿದ್ದವು. ಅವನಲ್ಲಿ ಎಂದಿನ ಸಂತೋಷಕ್ಕೆ ಈಡು ಮಾಡುತ್ತೆಂದರೆ ಸ್ನಾನ ಮುಗಿಸಿ ಘಮಘಮಿಸುತ್ತಿದ್ದವನ ತೆಕ್ಕೆಗೆ ತಾನೇ ಹೋಗಿ ಬಿದ್ದಿದ್ದಳು. ಅವಕಾಶ ಸಿಕ್ಕಿದರೆ ಸಾಕು ಹಸಿದು ಕಾತರಿಸುತ್ತಿರುತ್ತದೆ. ಕಣ್ಣುಗಳಲ್ಲೇ ಗೋಗೆರೆದು ಬಿಡುತ್ತಾನೆ. ಬೆರಳು ರುದ್ರವೀಣೆ ಮೀಟತೊಡಗುತ್ತದೆ. ಅದೆಲ್ಲ ಅವಳಿಗೂ ಇಷ್ಟನೇ. ಮದುವೆಗೆ ಮುಂಚಿನ ಪ್ರಣಯಕ್ಕೆ ಇರುವ ಮಾಧುರ್ಯವೇ ಅಂತಹದ್ದು. ಆದರೆ ಅಲ್ಲಿಗೆ ನಿಂತರೆ ಚಂದ, ನಿಲ್ಲುವುದಿಲ್ಲವಲ್ಲ. ಮನೆಯಲ್ಲಿ ಒಬ್ಬಂಟಿಯಾಗಿ ಸಿಕ್ಕಿಬಿಟ್ಟರೆ ದೇಬ್ ರಾಕ್ಷಸನಂತಾಗಿ ಬಿಡುತ್ತಿದ್ದ. ಎಷ್ಟೋ ಸಲ ಈ ಕಾರಣಕ್ಕಾಗಿಯೇ ಜಗಳಗಳಾಗಿ ಬಿಡುತ್ತಿದ್ದವು. ಇದೆಲ್ಲ ಸೌಂದರ್ಯ, ಬಿಸುಪು, ದೇಹದ ಒನಪು, ಅದರ ಕತ್ತಲುಗಳೆಲ್ಲ ನಿನ್ನವೇ ದೊರೆಯೇ. ಆದರೆ ಮದುವೆಯ ಎಷ್ಟೋ ಸಲ ಬಿಟ್ಟು ಎದ್ದು ಬಂದದ್ದಿದೆ. ಆದರೆ ಇವತ್ತು ತಾನೇ ಸನ್ನದ್ಧಳಾಗಿದ್ದಾಳೆ. ಇಂದಿನ ದಿನ ಮಂಗಳೂರಿನ ಹುಡುಗಿಯ ಹಗರಣ ನಡೆಯದೆ ಹೋಗಿದ್ದರೆ ಬೆಳಕು ಹರಿಯುವ ಹೊತ್ತಿಗೆ ಮೊಗ್ಗು ಹೂವಾಗಿರುತ್ತಿತ್ತು. ದೇಬುವಿನ ತೆಕ್ಕೆಯಲ್ಲಿ ಒರಗಿದವಳು ಅವನನ್ನು ಹಗುರವಾಗಿ ಮಂಚದೆಡೆಗೆ ನಡೆಸಿಕೊಂಡು ಬಂದಳು. ಅವನ ಎದೆಯ ಬಿಸುಪು ಹೆಚ್ಚುತ್ತಿರುವುದು ಪ್ರಾರ್ಥನಾಳ ಅನುಭವಕ್ಕೆ ಬರುತ್ತಿತ್ತು. ಉಸಿರಾಟ ಭಾರವಾಗುತ್ತಿತ್ತು. ದೇಬ್ ಹಿತವಾಗಿ ಬೆವೆಯತೊಡಗಿದ. ಪ್ರಾರ್ಥನಾಳ ಉಡುಪು ವಿರಳವಾಗತೊಡಗಿತು. ಸಂಭ್ರಮದ ಗಳಿಗೆ ಆಸನ್ನ. ಪ್ರಾರ್ಥನಾ ದೊಡ್ಡದೊಂದು ಎಕ್ಸೈಟ್ಮೆಂಟಿನಿಂದ ಕಂಪಿಸುತ್ತಿದ್ದರೆ ದೇಬ್ ಇದ್ದಕ್ಕಿದ್ದಂತೆ ಕಲ್ಲಾಗಿ ಹೋದ. ಅವಳ ತುಂಬು ತೋಳಿನ ಮೇಲೆ ಮೂಡಿದ ಕಂದು ಗಾಯವನ್ನೇ ಅವನು ದಿಟ್ಟಿಸುತ್ತಿದ್ದ ಮತ್ತು ತನ್ನನ್ನು ತಾನೇ ಕೇಳಿಕೊಳ್ಳುತ್ತಿದ್ದ, ನಿಜ ಹೇಳು, ಅಲ್ಲಿ ನಡೆದದ್ದೇನು? ಪ್ರಾರ್ಥನಾ ಕಣ್ಣೀರಾಗಿದ್ದಳು. ಇಲ್ಲಿವರೆಗೂ ಇರಲಿ, ಮುಂದಿನ ಭಾಗದಲ್ಲಿ ಉಳಿದದ್ದನ್ನು ಮಾಡ್ತೀನಿ. ಧನ್ಯವಾದ.